ಎರಡನೇ ಸಿನಿಮಾ ನಾನು ಯುವ ಜೊತೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಕಾಟ್ಲಾಕಿ ಒಳ್ಳೆ ಟೀಮ್ ಚರಣ್ಜೀವ ಸತ್ಯ ಹೆಗ್ಡೆ ಸರ್ ಅಫ್ಕೋರ್ಸ್ ಮಾಸ್ತಿ ಇದೆ ರೈಟರ್ ಫ್ಯಾಂಟಾಸ್ಟಿಕ್ ರೈಟರ್ ರೋಹಿತ್ ಅವ್ರ ಕತೆಲು ತುಂಬ ಚೆನ್ನಾಗಿ ಎಲ್ಲ ಎಲಿಮೆಂಟ್ಸ್ ಇದೆ ಕಾಂಟ್ರ್ಯಾಕ್ಟ್ ವರ್ಸಸ್ ಕಮರ್ಷ್ ಆ್ಯಂಡ್ ಕಮರ್ಷಿಯಲ್ ಸೊ ಹ್ಯಾಪಿ ಟು ಬಿ ಎ

ಕಾಟ್ ಲಾಕಿ ಒಳ್ಳೆ ಥೀಮ್ ಚರಣ್ ಇರ್ಬೋದು ಸತ್ಯ ಹೆಗ್ಡೆ ಸರ್ ದೈ ಅಫ್ಕೋರ್ಸ್ ಮಾಸ್ತಿ ಇದೆ ರೈಟರ್ ಫ್ಯಾಂಟಾಸ್ಟಿಕ್ ರೈಟರ್ ರೋಹಿತ್ ಅವ್ರ ಕತೆಲು ತುಂಬ ಚೆನ್ನಾಗಿ ಬಂದೆ ಎಲ್ಲ ಎಲಿಮೆಂಟ್ಸ್ ಇದೆ ಕಾಂಟೆಂಟ್ ವರ್ಸಸ್ ಕಮರ್ಷ ಆ್ಯಂಡ್ ಕಮರ್ಷಿಯಲ್ ಸೊ ಹ್ಯಾಪಿ ಟು ಬಿ ಲಾಸ್ಟ್ ಟೈಮ್ ಬನ್ನಿ ಮಂಗಳ ಲಾಂಗ್ ಟೈಮ್ ಹೋಗೋ ಅದು ಅಲ್ಲಿ ಪೋಸ್ಟರ್ಸ್ ಎಲ್ಲ ನೋಡಿ ನಾನು ನೆಕ್ಸ್ಟ್ ಯಾವಾಗ ಬರ್ತೀನಿ ಮೂವಿಗೆ ಅಂತ ಅಂದ್ಕೊಂಡಿದ್ದೆ जो रेकॉर्ड लाख थीम चरण सत्या हे सर ಆಫ್ಕೋರ್ಸ್ ಮಾಸ್ತಿ ಇದೆ ರೈಟರ್ ಫ್ಯಾಂಟಾಸ್ಟಿಕ್ ರೈಟರ್ ರೋಹಿತ್ ಅವ್ರ ಕತೆಲು ತುಂಬ ಚೆನ್ನಾಗೆ ಎಲ್ಲ ಎಲಿಮೆಂಟ್ಸ್ ಇದೆ ಕಾಂಟೆಂಟ್ ವರ್ಸಸ್ ಕಮರ್ಷ ಆ್ಯಂಡ್ ಕಮರ್ಷಿಯಲ್ ಸೊ ಹ್ಯಾಪಿ ಟು ಬಿ ಎ ಲಾಸ್ಟ್ ಟೈಮ್ ಬನ್ನಿ ಮಂಗಳ ಲಾಂಗ್ ಟೈಮ್ ಹೋಗೋ ಅದು ಅದು ಪೋಸ್ಟರ್ಸ್ ಎಲ್ಲ ನೋಡಿ ನಾನು ನೆಕ್ಸ್ಟ್ ಯಾವಾಗ ಬರ್ತೀನಿ ಮೂವಿಗೆ ಅಂತ ಅಂದ್ಕೊಂಡಿದ್ದೆ ಸೊ ದಿ ನೆಕ್ಸ್ಟ್ ಟೈಮ್ ಕಮಿಂಗ್ ಹ್ಯಾಪಿ ಗ್ರೇಟ್ಫುಲ್ ಐ ಆಮ್ ವೆರಿ Happy, but also a little tense to <laughs> And I'm uh, really happy about working with you, Ashwin. I'm joining us Thank you.